ಹೆಲ್ಲೋ my dears, ಇವತ್ತು ನಾವು ಜೀವನದಲ್ಲಿ ಬದುಕುವಾಗ ಮಕ್ಕಳಿಗೆ ಸಹಜವಾಗಿ ಯಶಸ್ಸು, ಸಾಧನೆ, ಗೆಲುವು, ವಿಜಯ ಗಳಿಸೋದು ಅಥವಾ ಸಾಧನೆ ಮಾಡೋದು ಅದ್ರ ಬಗ್ಗೆ ನಾವು ಮಾತಾಡ್ತೀವಿ, ಅದ್ರ ಬಗ್ಗೆ ನಾವು ಹೇಳ್ಕೊಡ್ತೀವಿ. ಆದರೆ ಸಹಜವಾಗಿ ನಾವು ಇನ್ನೊಂದು ವಿಷಯ ಹೇಳೋದನ್ನು ಮರೆತೇ ಬಿಡ್ತೀವಿ. ಅದು ಆ್ಯಕ್ಚುಲಿ ಮುಖ್ಯವಾಗಿ ನಾವು ಮಕ್ಕಳಿಗೆ ಆ ವಿಷಯನ ಹೇಳಲೇಬೇಕು. ಯಾಕಂದರೆ ಇವತ್ತು ನಾವು ಚಿಕ್ಕ ವಯಸ್ಸಲ್ಲಿ ಅದನ್ನು ಹೇಳಲಿಲ್ಲ ಅಂದರೆ ಮುಂದೆ ಒಂದಿನ ಆ ಒಂದು ಚಿಕ್ಕ ಸೋಲು ಅಥವಾ ಒಂದು ಚಿಕ್ಕ ಇದು ಅವಮಾನ, ತಿರಸ್ಕಾರ, ನೋವು, ಯಾವುದೋ ಒಂದು ಬೇಜಾರು ಅವರ ಬದುಕನ್ನೇ ಬಲಿ ತಗೊಳ್ಬಹುದು. ಅಥವಾ ಚಿಕ್ಕ ಪುಟ್ಟ ವಿಷಯಗಳಿಗೆ ತುಂಬ ಕೊರಗಿ ಚಿಂತೆ ಮಾಡಿ ಹೆಲ್ತ್ ಅಪ್ಸೆಟ್ ಮಾಡ್ಕೊಳ್ಬಹುದು. ಯಾವುದಾದ್ರೂ ಅನ್ಎಕ್ಸ್ಪೆಕ್ಟೆಡಾಗಿ, ಅಂದರೆ ನಾವು ನಿರೀಕ್ಷೆ ಮಾಡಿರಲ್ಲ, ಆ ಥರದ್ದು ಯಾವುದೋ ಒಂದು ಇನ್ಸಿಡೆಂಟ್ ಆಗ್ಬೋದು. ಅದಕ್ಕಿಂತ ಮೊದಲೇ ನಾವು ಚಿಕ್ಕ ವಯಸ್ಸಿಂದ ಸ್ವಲ್ಪ ಈಗ ಏನು ಎಸ್ ಎಲ್ ಸಿ ರಿಸಲ್ಟ್ ಬರುತ್ತೆ, ಪಿ ಯು ಸಿ ರಿಸಲ್ಟ್ ಬರುತ್ತೆ, ರಿಸಲ್ಟಲ್ಲೇನೋ ಸ್ವಲ್ಪ ಆ ಕಡೆ ಈ ಕಡೆ ಆಗಿದೆ ಅಂದರೆ ಅಷ್ಟಕ್ಕೆ ಅಪ್ಸೆಟ್ಟಾಗಿ ಸೂಸೈಡ್ ಅಟೆಂಪ್ಟ್ ಮಾಡುವಂಥ ಮಕ್ಕಳೆಲ್ಲ ಇರ್ತಾರೆ ಅಲ್ವಾ? ಆ ಥರದ ಮನಸ್ಸು, ಮನಸ್ಥಿತಿ, ಆ ಥರದ ಚಿಕ್ಕ ಆ ಥರದ ವ್ಯಕ್ತಿತ್ವ ಇರುವಂಥ ಮಕ್ಕಳಿಗೆ ನಾವು ಚಿಕ್ಕ ವಯಸ್ಸಿಂದನೇ, ಅಂಥ ಮಕ್ಕಳಿಗೆ ಅನ್ನೋದಕ್ಕಿಂತ ಸಹಜವಾಗಿ ಈಕ್ವಲಾಗಿ ಎಲ್ಲ ಮಕ್ಕಳಿಗೂ ನಾವು ಚಿಕ್ಕ ವಯಸ್ಸಿಂದ ಧೈರ್ಯ, ಆತ್ಮಸ್ಥೈರ್ಯ, ನಂಬಿಕೆ, ಭರವಸೆ, ತಾಳ್ಮೆ, ಜೊತೆಗೆ ಏನೇ ಅವಮಾನ ಆದರೂ, ಏನೇ ತಿರಸ್ಕಾರ ಆದರೂ, ಯಾರು ಏನೇ ಟೀಕೆ ಟಿಪ್ಪಣಿಗಳು ಮಾಡಿದ್ರು, ಯಾರು ಏನೇ ಅಂದರು, ಯಾರು ಏನೇ ಅಂದ್ಕೊಂಡ್ರು, ನಾವು ನಮ್ಮ ಒಂದು ಕೆಲಸ, ನಮ್ಮ ಕಾರ್ಯ, ನಮ್ಮ ಬದುಕು, ನಮ್ಮ ಜೀವನ ಅದನ್ನು ಮಾತ್ರ ನೋಡಿಕೊಂಡು, ಈಗ ನಮ್ಮ ಸುತ್ತ ನಮ್ಮ ನಮ್ಮ ಮನೆಯಲ್ಲೇ ಅಂತ ಇಟ್ಕೊಳ್ಳಿ, ನಮ್ಮ ಮನೆಯಲ್ಲೇ ಯಾರೋ ನಮ್ಮನ್ನು ತಿರಸ್ಕಾರ ಮಾಡ್ತಾ ಇದ್ದಾರೆ, ಅಥವಾ ನಾವು ತುಂಬ ನಂಬಿದವರು ನಮ್ಮನ್ನು ತಿರಸ್ಕಾರ ಮಾಡ್ತಾ ಇದ್ದಾರೆ, ತುಂಬ ನೋವು ಮಾಡ್ತಾ ಇದ್ದಾರೆ, ತುಂಬ ಬೇಜಾರು ಮಾಡ್ತಾ ಇದ್ದಾರೆ, ತುಂಬ ಕುಗ್ಗಿಸ್ತಾ ಇದ್ದಾರೆ, ನಮ್ಗೆ ಸ್ವಲ್ಪನೂ ಪಾಸಿಟಿವ್ ವೈಬ್ಸ್ ಕೊಡ್ತಿಲ್ಲ, ಅಥವಾ ನಮಗೆ ಒಂದು ಸ್ವಲ್ಪನೂ ಧೈರ್ಯ ಕೊಡ್ತಿಲ್ಲ, ಸ್ಥೈರ್ಯ ಕೊಡ್ತಿಲ್ಲ, ನಮ್ಮ ಜೊತೆ ನಿಂತ್ಕೊಳ್ತಿಲ್ಲ ಯಾವುದಕ್ಕೆ ಆಗಲಿ ಅನ್ನೋಂಥ ಒಂದು ಸಂದರ್ಭದಲ್ಲಿ ಮಕ್ಕಳು ಹೇಗೆ ಬದುಕಬೇಕು? ಯಾವುದಕ್ಕೂ ಕೇರ್ ಮಾಡದೆ, ಯಾವುದಕ್ಕೂ ತಲೆ ಕೆಡಿಸ್ಕೊಳ್ದೆ, ಯಾವುದಕ್ಕೂ ಹೆದರದೆ, ದೇವ್ರ ಮೇಲೆ ನಂಬಿಕೆ ಇಟ್ಟು ಎಲ್ಲವನ್ನು ಎದುರಿಸಿ ಸ್ಟ್ರಾಂಗಾಗಿ ನಿಂತ್ಕೊಳ್ಳೋ ಥರ ಮಕ್ಕಳನ್ನ ಬೆಳೆಸಿ ಚಿಕ್ಕ ವಯಸ್ಸಿಂದ. ನಿಮಗೆ ಕೇಳೋದಕ್ಕೆ ಕಹಿ ಅನ್ನಿಸ್ಬಹುದು, ಏನು ಈ ಅಮ್ಮ ಹುಚ್ಚುಚ್ಚಾಗಿ ಏನೇನೋ ಮಾತಾಡ್ತಾರೆ ಅಂತ ಅನಿಸ್ಬೋದು, ಅಥವಾ ನಾನು ಕೆಟ್ಟವಳು ಅಂತ ಅನಿಸ್ಬೋದು. ಆದರೆ ಕಾರಣ ಇಲ್ಲದೆ ಖಂಡಿತ ನಾನು ಈ ಒಂದು ವಿಡಿಯೋ ಮಾಡ್ತಾ ಇಲ್ಲ. ಯಾಕಂದರೆ ಎಲ್ಲರ ಮನೆಯಲ್ಲೂ ಈ ಈ ಜಗತ್ತಲ್ಲಿ, ಪ್ರಪಂಚದಲ್ಲಿ ಎಲ್ಲರ ಮನೆಯಲ್ಲೂ ಪರಿಸ್ಥಿತಿ ಒಂದೇ ಥರ ಇರಲ್ಲ, ಜನರು ಎಲ್ಲರೂ ಒಂದೇ ಥರ ಇರಲ್ಲ. ಸೊ ಹಾಗಾಗಿ ನಾವು ಸಹಜವಾಗಿ ನಾವು ಸ್ಟ್ರಾಂಗಾಗಿರಬೇಕಾಗತ್ತೆ. ಅಂದರೆ ಮಾನಸಿಕವಾಗಿ, ದೈಹಿಕವಾಗಿ ಗಟ್ಟಿಯಾಗಿರಬೇಕು, ಯಾವುದಕ್ಕೂ ಹೆದರಬಾರ್ದು, ಏನೇ ಪರಿಸ್ಥಿತಿ ಬಂದರೂ ಎದುರಿಸಿ ನಿಂತ್ಕೊಳ್ತೀನಿ, ನನ್ನ ಕೈಲಿ ಎಲ್ಲವೂ ಆಗುತ್ತೆ ಅಂತ ನಿಂತ್ಕೊಳ್ಬೇಕು. ಓದೋದ್ರಲ್ಲಿ ಇಂಟ್ರೆಸ್ಟ್ ಇದೆಯಾ, ಓದಿ ಮುಂದುವರಿ ಮುಂದುವರಿಬೇಕು. ಇಲ್ವಾ ಏನೋ ಒಂದು ಚಿಕ್ಕ ವಯಸ್ಸಿಂದಲೇ ಅವ್ರ ಕೆಲಸ ಅವ್ರು ಮಾಡಿಕೊಂಡು ಯಾರ ಮೇಲೂ ಫುಲ್ಲು ಡಿಪೆಂಡ್ ಆಗದೆ ಇಂಡಿಪೆಂಡೆಂಟಾಗಿ ಅವ್ರ ಕೆಲಸ ಅವ್ರು ಮಾಡಿಕೊಂಡು ಅವರ ಹೊಟ್ಟೆಗೆ ಅವ್ರು ದುಡ್ಕೊಳ್ಳೋ ಅಷ್ಟು, ಅವ್ರ ಬಟ್ಟೆಗೆ ಅವ್ರು ದುಡ್ಕೊಳ್ಳೋ ಅಷ್ಟು, ಅವ್ರ ಜೀವನ ಅವ್ರು ಮಾಡುವಷ್ಟು, ಯಾರನ್ನೋ ತುಂಬ ನಂಬಿಕೊಂಡು ಅವರಿದ್ರೇ ಎಲ್ಲ, ಅವರಿಲ್ಲ ಅಂದರೆ ಏನೂ ಇಲ್ಲ ನಮ್ಮ ಲೈಫೇ ಇಷ್ಟು ಅನ್ನೋ ಥರ ಯಾವತ್ತೂ ಅವ್ರು ಆಗಲೇಬಾರ್ದು. ಸ್ಟ್ರಾಂಗಾಗಿ ಯಾರಿದ್ದರು ಯಾರಿಲ್ಲ ಅಂದರೂ, ಏನಿದ್ದರು ಏನಿಲ್ಲ ಅಂದರೂ ಆ ಭಗವಂತ ನಮ್ಮ ಜೊತೇಲಿದ್ದಾನೆ ಅಂತ ನಂಬಿ ಚೆನ್ನಾಗಿ ಓದಿಕೊಂಡು, ಚಿಕ್ಕ ವಯಸ್ಸಿಂದಲೇ ಚೆನ್ನಾಗಿ ಓದಿಕೊಂಡು ಬರ್ಕೊಂಡು ಸ್ಟ್ರಾಂಗಾಗಿ ಬೆಳೆಸ್ಬಿಡಿ, ಸ್ಟ್ರಾಂಗಾಗಿ ಬೆಳೀಲಿ. ಹಾಗೆಯೇ ಮಕ್ಕಳೇ, ಇದನ್ನ ಯಾರನ್ನ ಚಿಕ್ಕ ಮಕ್ಕಳು ವೀಡಿಯೋಸ್ ನೋಡ್ತಾಯಿದ್ರೆ, ಮೈ ಡಿಯರ್ಸ್, ನಿಮ್ಗೊಂದು ಮಾತು ಹೇಳ್ತೀನಿ ನೋಡಿ. ನಿಮ್ಮ ತಾಯಿನೇ, ನಿಮ್ಮ ತಂದೆನೇ, ನಿಮ್ಮವರೇ ನಿಮ್ಮನ್ನು ತಿರಸ್ಕರಿಸಿದ್ರು ಕೇರ್ ಮಾಡದೆ, ಅದಕ್ಕೆ ಕಿಂಚಿಷ್ಟು ತಲೆನೂ ಕೆಡಿಸ್ಕೊಳ್ದೆ ನೀವು ಚೆನ್ನಾಗಿ ಓದಿ, ನಿಮ್ಮ ಕೆಲಸ ನೀವು ಮಾಡಿ, ನಿಮ್ಮ ಲೈಫ್ ನೀವು ಕಟ್ಕೊಳ್ಳಿ, ನಿಮ್ಮ ಬದುಕನ್ನು ನೀವು ನಾ ಕಟ್ಕೊಬೇಕು. ನಿಮ್ಮ ಕೈಯಲ್ಲೆಲ್ಲವೂ ಸಾಧ್ಯ ಆಗುತ್ತೆ. ಯಾವಾಗ ನಿಮ್ಮನ್ನು ನೀವು ನಂಬಿದಾಗ, ನಿಮ್ಮನ್ನು ನೀವು ಪ್ರೀತಿ ಮಾಡಿ, ನಿಮ್ಮನ್ನು ನೀವು ಕಾಳಜಿ ಮಾಡಿ, ನಿಮ್ಮನ್ನು ನೀವು ಗೌರವಿಸಿ ಗೌರವಿಸಿ ನೀವು ಫೈನಾನ್ಷಿಯಲಿ ಇಂಡಿಪೆಂಡೆಂಟಾಗಿ ಚಿಕ್ಕ ವಯಸ್ಸಿಂದಲೇ ನಿಮ್ಮನ್ನು ನೀವು ಸಾಕ್ಕೊಳ್ಳೋ ಅಷ್ಟು, ಅಂದರೆ ಓದೋ ಟೈಮಲ್ಲಿ ಓದಿ, ಕೆಲಸ ಮಾಡೋ ಟೈಮಲ್ಲಿ ಕೆಲಸ ಮಾಡಿ, ಅಂದರೆ ಮನ್ ಮಾನಸಿಕವಾಗಿ ದೈಹಿಕವಾಗಿ ಸ್ಟ್ರಾಂಗಾಗಿ ಇದ್ದುಬಿಡಿ. ಯಾಕಂದರೆ ಈಗ ಕೆಲವೊಮ್ಮೆ ಏನಾಗುತ್ತೆ ಅಂದರೆ ಬೇಕಾದಷ್ಟು ಎಲ್ಲ ಫೆಸಿಲಿಟೀಸು ಇರುತ್ತೆ, ಎಲ್ಲ ಫೆಸಿಲಿಟೀಸು ಇರುತ್ತೆ, ಆದರೆ ಮನಸ್ಸೆಲ್ಲೋ ಒಂದು ಕಡೆ ನನ್ಗೆ ಅದಿಲ್ಲ, ನಂಗೆ ಇದಿಲ್ಲ, ನನಗೆ ಸಪೋರ್ಟ್ ಮಾಡೋರಿಲ್ಲ, ನನಗೆ ಹೆಲ್ಪ್ ಮಾಡೋರಿಲ್ಲ ಅಂತ ಕೊರಗ್ತಿರುತ್ತೆ. ಈ ಮನಸ್ಸು ಮನಸ್ಥಿತಿ ಈಗ ನಮ್ಗೆ ಎಷ್ಟೆಲ್ಲ ವೆಲ್ ಸೆಟಲ್ಡ್ ಲೈಫ್ ಇದ್ರೂ ನಾವು ಯಾವುದೋ ಒಂದು ವಿಷಯಕ್ಕೆ ಕೊರಗ್ತೀವಿ ಅಂದರೆ ಆ ಥರ ಇರಬಾರ್ದು. ಹಾಗಾಗಿ ಆ ಒಂದು ಮನಸ್ಥಿತಿಯನ್ನು, ಮನಸ್ಸನ್ನು ಕಿತ್ತು ಬಿಸಾಕಿ ನೀವು ಸ್ಟ್ರಾಂಗಾಗಿ ಬಿಲೀವ್ ಮಾಡಿ, ಸ್ಟ್ರಾಂಗಾಗಿ ನಿಮ್ಮನ್ನು ನೀವು ನಂಬಿ, ನಿಮ್ಮನ್ನು ನೀವು ಗೌರವಿಸಿ, ನಿಮ್ಮನ್ನು ನೀವು ಪ್ರೀತಿಸಿ, ನಿಮ್ಮ ಬದುಕನ್ನು ನೀವು ಕಟ್ಕೊಳ್ಳೋದ್ರಲ್ಲಿ ನೀವು ಸ್ಟ್ರಾಂಗಾಗಿ, ಯಾರನ್ನೋ ನಂಬ್ಕೊಂಡು ಬದ್ಕೊಳ್ ಬದುಕೋದಕ್ಕಿಂತ, ಯಾರ ಮೇಲೂ ತುಂಬ ಡಿಪೆಂಡ್ ಆಗೋದಕ್ಕಿಂತ ಚಿಕ್ಕ ವಯಸ್ಸಿಂದಲೇ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಸ್ಟ್ರಾಂಗಾಗಿ ಬದುಕಿ, ಅಷ್ಟು ಗಟ್ಟಿಯಾಗಿರಿ ಮಾನಸಿಕವಾಗಿ, ದೈಹಿಕವಾಗಿ. ನಿಮ್ಮ ಮಾನಸಿಕ ಆರೋಗ್ಯವನ್ನು ತುಂಬ ಚೆನ್ನಾಗಿ ನೋಡ್ಕೊಳ್ಳಿ. ಯಾಕಂದರೆ ಯಾವ ಕಾಲಕ್ಕೆ ಯಾರಿಗೇನು ಬುದ್ಧಿ ಬರುತ್ತೆ, ಯಾರು ಹೇಗೆ ಬದಲಾಗ್ತಾರೆ ಹೇಳ್ಲಿಕ್ಕೆ ಬರಲ್ಲ. ಯಾರು ನಮ್ಮ ಕಷ್ಟಕ್ಕೆ ಆಗ್ತಾರೋ ಆಗಲ್ವೋ, ಯಾರು ನಮ್ಮ ಜೊತೆ ನಿಲ್ತಾರೋ ನಿಲ್ಲಲ್ವೋ. ಇನ್ನೊಂದು ನಿಲ್ತಾರೆ ನಿಲ್ಲಲ್ಲ ಅನ್ನೋದಕ್ಕಿಂತ ಯಾರ್ಯಾರ ಪರಿಸ್ಥಿತಿಗಳು, ಯಾರ್ಯಾರ ಸಮಯ ಸಂದರ್ಭ ಪರಿಸ್ಥಿತಿಗಳು ಯಾವ ಸಮಯಕ್ಕೆ ಹೇಗೆ ಆಗುತ್ತೋ, ಇವತ್ತು ಅವ್ರವ್ರ ಬದುಕು ಅವ್ರವ್ರಿಗೆ ಕಷ್ಟ, ಅವ್ರವ್ರ ಜೀವನ ಅವ್ರವ್ರಿಗೆ ಕಷ್ಟ ಅನ್ನೋ ಥರ ಯಾರ್ಗೆ ಯಾರಿಗೂ ಆಗೋಕ್ಕಾಗಲ್ಲ, ಯಾರನ್ನ ಯಾರೂ ನೋಡ್ಕೊಳ್ಳೋಕ್ಕಾಗಲ್ಲ. ಅವ್ರವ್ರದ್ದು ಒದ್ದಾಟಗಳು ಅವ್ರಿಗೆ ಇರುತ್ತೆ, ಅವ್ರವ್ರ ಕಷ್ಟಗಳು ಅವ್ರವ್ರಿಗೆ ಇರುತ್ತೆ. ಹಾಗಾಗಿ ಹಾಗೆ ಆ ಒಂದು ಸಂದರ್ಭದಲ್ಲಿ ನಾವು ಹೇಗೆ ಬದುಕಬೇಕಂದ್ರೆ ಯಾವುದಕ್ಕೂ ಕೇರ್ ಮಾಡದೆ, ಯಾವುದಕ್ಕೂ ಹೆದರದೆ, ಯಾವುದಕ್ಕೂ ತಲೆ ಕೆಡಿಸ್ಕೊಳ್ದೆ ನಮ್ಮ ಲೈಫನ್ನು ನಾವು ಖುಷಿಯಾಗಿ, ನೆಮ್ಮದಿಯಾಗಿ, ಹ್ಯಾಪಿಯಾಗಿ ಚಿಂತೆ ಮಾಡೋ ಬದಲಿಗೆ, ಕೊರಗೋದ್ರ ಬದಲಿಗೆ, ಅಥವಾ ಅತ್ತು ಅತ್ತು ಅಳೋದ್ರಿಂದ ನಮ್ಮ ಎನರ್ಜಿನ ವೇಸ್ಟ್ ಮಾಡ್ಕೊಳ್ಳೋದ್ರ ಬದಲಿಗೆ ನಾನು ಹೇಳೋದೇನೆಂದರೆ ಮಾನಸಿಕವಾಗಿ ದೈಹಿಕವಾಗಿ ಆರೋಗ್ಯವನ್ನು ತುಂಬ ಚೆನ್ನಾಗಿ ಕಾಪಾಡ್ಕೊಳ್ಳಿ. ಸ್ಟ್ರಾಂಗಾಗಿ ನಿಮ್ಮನ್ನು ನೀವು ನಂಬಿ, ದೇವ್ರ ಮೇಲೆ ನಂಬಿಕೆ ಇಟ್ಟು ಪ್ರಾಮಾಣಿಕವಾಗಿ ಒಳ್ಳೆ ದಾರಿಯಲ್ಲಿ ಬದುಕ್ತಾ ಹೋಗಿ ಅಷ್ಟೇ.
ಇಲ್ಲಿ ಯಾರನ್ನೋ ಮೆಚ್ಚಿಸಲಿಕ್ಕೆ ನಾವು ಬಂದಿಲ್ಲ. ಇಲ್ಲಿ ಜಗತ್ತಿನಲ್ಲಿ ಬದುಕುವಂಥ ಪ್ರತಿಯೊಬ್ಬ ವ್ಯಕ್ತಿಗೂ ನಾವು ಒಳ್ಳೆಯವರಾಗಿ ಬದುಕಲಿಕ್ಕೂ ಆಗಲ್ಲ, ಆಯಿತಾ? ಹಾಗಾಗಿ ಚಿಕ್ಕ ವಯಸ್ಸಿಂದನೇ ಸ್ಟ್ರಾಂಗ್ ಆಗಿರಿ. ನನ್ನ ಎಕ್ಸ್ಪೀರಿಯನ್ಸ್ ಏನು ಗೊತ್ತಾ? ಯಾವುದೇ ಒಂದು ಸೋಲು, ತಿರಸ್ಕಾರ, ಯಾರೋ ನಮ್ಮವರೇ ಆದವ್ರದ್ದು ಒಬ್ಬ ಒಬ್ರದ್ದು ತಿರಸ್ಕಾರ, ಒಬ್ಬರ ಅವಮಾನ, ಒಬ್ಬರ ಟೀಕೆ ನಮ್ಮನ್ನು ಮುಟ್ಟಬಾರ್ದು, ನಮ್ಮನ್ನು ತಟ್ಟಬಾರ್ದು. ನಾವು ಅದಕ್ಕೆ ಕೇರ್ ಮಾಡದೆ ಬದುಕಬೇಕು, ಚೆನ್ನಾಗಿ ಬದುಕಬೇಕು, ಅದ್ಭುತವಾಗಿ ಬದುಕಬೇಕು. ಆ ಥರ ನಾವಿರಬೇಕು. ನಾನು ಹೇಳೋದು ಅಷ್ಟೇ ಮೈ ಡಿಯರ್ಸ್. ನಾನು ಈ ವಿಡಿಯೋ ನಿಮಗೆ ಅರ್ಥ ಆಗಿದೆ ಅಂತ ಅಂದ್ಕೊಳ್ತೀನಿ, ಏನಕ್ಕೆ ಹೇಳಿದೆ ಅಂತ. ಮೈ ಡಿಯರ್ಸ್, ಯಾರು ಅನ್ಯಥಾ ಭಾವಿಸಬೇಡಿ, ಯಾರೂ ತಪ್ಪಾಗಿ ತಿಳ್ಕೊಬೇಡಿ. ಸೊ ಅರ್ಥ ಆಗಿದೆ ಅಂತ ಅಂದ್ಕೊತೀನಿ. Thank you. ಹಾಗೆಯೇ ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರೆಲ್ಲ ಸಬ್ಸ್ಕ್ರೈಬ್ ಆಗದೆ ನೋಡ್ತಿದ್ದೀರಾ, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ಗೆ ಶೇರ್ ಮಾಡಿ, ಹೆಚ್ಚು ಜನರಿಗೆ ತಲುಪಿಸಿ. ಯಾರೆಲ್ಲ ಸಬ್ಸ್ಕ್ರೈಬ್ ಆಗದೆ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಆಗಿ ನೋಡಿ. ಹಾಗೆ ಒಳ್ಳೇದೊಂದು ಕಾಮೆಂಟ್ ಮಾಡಿ, ಮತ್ತು ಲೈಕ್ ಮಾಡಿ, ಹೆಚ್ಚು ಜನರಿಗೆ ಶೇರ್ ಮಾಡಿ. ನೋಡಿ, ದೇವರು ಪ್ರತ್ಯಕ್ಷವಾಗಿ ಬಂದು ಯಾರಿಗೂ ಸಹಾಯ ಮಾಡಲಿಕ್ಕಾಗಲ್ಲ, ಆದರೆ ಯಾವುದೋ ಒಂದು ರೂಪದಲ್ಲಿ ಬಂದು ಸಹಾಯ ಮಾಡ್ತಾನೆ. ಅಂದರೆ ಏನೋ ಒಂದು ಒಳ್ಳೆ ಸಜೆಷನ್ಸ್ ಕೊಡೋ ಮೂಲಕನೋ, ಅಥವಾ ಏನೋ ಒಂದು ಒಳ್ಳೆ ವಿಷಯ ನಮಗೆ ತಲುಪಿಸುವ ಮೂಲಕನೋ, ಅಥವಾ ಯಾರೋ ಒಬ್ಬ ವ್ಯಕ್ತಿ ಏನೋ ಒಂದು ವಿಚಾರವಾಗಿ ನಮಗೆ ಗೈಡೆನ್ಸ್ ಕೊಡೋದ್ರ ಮೂಲಕನೋ ತೋರಿಸ್ತಾನೆ. ಅಂದರೆ ಅದನ್ನು ನಾವು ಗುರುತಿಸಿ, ಅದನ್ನು ನಾವು ಅಕ್ಸೆಪ್ಟ್ ಮಾಡಿಕೊಂಡು ನಮ್ಮ ಲೈಫಲ್ಲಿ ಅಳವಡಿಸ್ಕೊಂಡು ನಾವು ಹೇಗೆ ಮೇಲೆ ಬರಬೇಕು, ನಾವು ಹೇಗೆ ಅದ್ಭುತವಾಗಿ ಬದುಕಬೇಕು, ನಮ್ಮ ಬದುಕನ್ನು ಹೇಗೆ ಜೀವನವನ್ನು ಕಟ್ಕೊಳ್ಬೇಕು, ಎಷ್ಟು ಧೈರ್ಯವಾಗಿ ಚೆನ್ನಾಗಿ ಬದುಕೋ ಬದುಕನ್ನು ಖುಷಿಯಾಗಿ ನೆಮ್ಮದಿಯಾಗಿ ಬದುಕೋದನ್ನು ಕಲಿಬೇಕು ಅಲ್ವಾ? Thank you.